ಭೋ ವಿರಾಟ್ಪುರ ಸ್ವಾಮಿನ್ ಚರಚಕ್ರೇಶ್ವರ ಪ್ರಭು ಪರಾತ್ಪರ ಗುರು ವಂದೇ ಕುಮಾರೇಶ ಕೃಪಾನಿಧೆ. ರೇಣುಕ ಭಗವತ್ಪಾದರನ್ನು, ಹಾನಗಲ್ಲ ಯತೀಶ್ವರರನ್ನು, ಹಿಂಚಗೇರಿಯ ಅಪ್ಪಗಳನ್ನು, ಈ ನಾಡು ಕಂಡ ಅತ್ಯಂತ ಈ ಭಾಗದ ಆರಾಧ್ಯ ದೈವವಾಗಿರುವಂತಹ ಕಡಕೋಳದ ಮಡಿವಾಳೇಶ್ವರ ಗದ್ದುಗೆಗೆ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಸುಂದರವಾದ ಕಾರ್ಯಕ್ರಮದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಎರಡು ನೂರ ಒಂದನೇ ಅನುಭವ ಜಾತ್ರೆ ಇದು. ಈ ಅದ್ಭುತವಾದ ಜಾತ್ರೆಯ ಸಮಾರಂಭದ ಪ್ರವಚನದ ಸಮಾರಂಭದ ಸಾನ್ನಿಧ್ಯ ಕರುಣಿಸಿದ ಪರಮ ಪೂಜ್ಯ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಪ್ಪಗಳ ಪಾದದಲ್ಲಿ ಹಣಮೆಣೆದು ಸುಂದರವಾದ ಮಾತುಗಳನ್ನು ಹೇಳಿರುವಂತಹ ಶಾಸ್ತ್ರೀಜಿಯವರಲ್ಲಿ, ಸಂಗೀತ ಬಳಗದಲ್ಲಿ ಮತ್ತು ಬಸವಣ್ಣನವರಲ್ಲಿ ಈ ಅನುಭವದ ಜಾತ್ರೆಯಲ್ಲಿ ಸೇರಿರುವಂತಹ ಯಾವತ್ತೂ ನಮ್ಮ ಸಮಸ್ತ ತಾಯಿ ಬಳಗವೇ, ತಂದೆ ಬಳಗವೇ, ನಿಮ್ಮೆಲ್ಲರಿಗೂ ಶರಣು ಶುಭ ಶರಣಾರ್ಥಿಗಳು. ಬಹುಶಃ ನನಗೆ ಆರೋಗ್ಯ ಸರಿ ಇಲ್ಲ, ಕೆಮ್ಮಿದೆ, ಜ್ವರನೂ ಬಂದಿತ್ತು. ಆದರೂ ಏನೇ ಇದ್ದರೂ ಈ ಅನುಭವದ ಜಾತ್ರೆಗೆ ನಾವು ಬಿಡುವ ಹಾಗಿಲ್ಲ. ಈ ಮಡಿವಾಳೇಶ್ವರ ದಿವ್ಯ ಸಾನ್ನಿಧ್ಯದಲ್ಲಿ ನಾವು ಬಂದು ಸೇರಿದರೆ ಅದರಲ್ಲಿ ಇರುವಂಥ ಆನಂದ ಮತ್ತೊಂದಿಲ್ಲ, ಅದರಂಥ ಆನಂದ ಇನ್ನೊಂದಿಲ್ಲ ಅಂತ ನಾನಿಲ್ಲಿ ಬಂದಿದ್ದೇನೆ. ಇಡೀ ಸಮಸ್ತ ದೈವ ಶಾಸ್ತ್ರೀಜಿಯವರ ಅದ್ಭುತವಾದ ಮಾತುಗಳನ್ನು ನೀವೆಲ್ಲ ಕೇಳ್ತಾ ಬಂದಿದ್ದೀರಿ. ನಾನೇನು ಹೆಚ್ಚಿಗೆ ಹೇಳೋದಿಲ್ಲ. ಇದು ಪ್ರಾರಂಭದಲ್ಲಿ ಬಹಳ ಅದ್ಭುತವಾದ ಮಾತುಗಳನ್ನು ನಮ್ಮ ಶಾಸ್ತ್ರೀಜಿಯವರು ಹೇಳಿದರು. ನುಡಿಯೋ ನುಡಿಯೋ ಶಿವನಾಮವನು ಇದೇ ಜನ್ಮ ಕಡಿಯೋ. ಬಹಳ ಅದ್ಭುತವಾದ ತಮ್ಮ ಮಾತುಗಳನ್ನು ಬಹಳ ಸರಳವಾದ ಮಾತುಗಳಲ್ಲಿ ಭಕ್ತರ ಅಂತರಾತ್ಮಕ್ಕೆ ಮುಟ್ಟುವಂಥ ರೀತಿಯಲ್ಲಿ ಬಹಳ ಸುಂದರವಾದ ಮಾತುಗಳನ್ನು ನಮ್ಮ ಶಾಸ್ತ್ರೀಜಿಯವರು ಹೇಳಿದರು. ನಾವು ಅಪ್ಪಗಳಿಗೆ ಭಾಳ ಕೇಳ್ತಿರ್ತೀನಿ, ಇಲ್ರಿ ಅವರಿಗೆ ಹಚ್ಬೇಕು, ಭಾಳ ಚಂದ ಹೇಳ್ತಾರೆ ಅವರು. ಯಾಕಂತಂದರೆ ಬಣ್ಣದ ಮಾತುಗಳಿಂತ ಬಣ್ಣದ ಮಾತುಗಳು ಬೇಕಾಗಿಲ್ಲ, ನೇರವಾದ ಸತ್ಯವಾದ ಮಾತುಗಳು ಈ ಸಮಾಜಕ್ಕೆ ಬೇಕು. ಅಂಥ ಸತ್ಯವಾದ ಮಾತುಗಳನ್ನು ಹೇಳುವಂಥ ನಮ್ಮ ಶಾಸ್ತ್ರೀಜಿಯವರು ಬಹಳ ಸುಂದರವಾದ ಮಾತುಗಳನ್ನು ಹೇಳಿದ್ದಾರೆ. ಇನ್ನು ನಮ್ಮ ಗವಾಯಿಗಳವರು ಅದ್ಭುತವಾದ ಅವರ ಗಾಯನ ನಾನು ಅಲ್ಲಿ ಕುತ್ಕೊಂಡೆ ಕೇಳಿದೆ, ಬಹಳ ಅದ್ಭುತವಾದ ಗಾಯನ ಮಾಡಿದರು. ನಮ್ಮ ತಬ್ಲಾಜಿಯವರು ಅದ್ಭುತವಾದ ತಬಲವನ್ನು ಬಾರಿಸಿದರು. ನಿಮಗೊಂದು ಸತ್ಯ ಹೇಳ್ತೇನೆ ಬಂಧುಗಳೇ, ಬಹುಶಃ ನಾವೆಲ್ಲ ಎಲ್ಲಿ ಸೇರಿದ್ದೇವೆ ಅಂದರೆ, ನಾನು ಬಳ್ಳಾರಿಯೊಳಗಿದ್ದಾಗ ಅಲ್ಲಿ ಯಾರೇ ಶಾಸ್ತ್ರಿಗಳು ಬರಲಿ, ಎಂಥ ಗವಾಯಿಗಳವರು ಬರಲಿ, ಎಲ್ಲರೂ ಮಹಂತ ಮಡಿವಾಳ ಮಹಂತ ಮಡಿವಾಳ, ಇದೇ ಅದ್ಭುತ ಹಾಡುಗಳು. ಎಂಥ ಶಬ್ದ, ಎಂಥ ಸಂಗೀತ, ಎಂಥ ಹಾಡು, ಒಂದೊಂದು ಆ ಜ್ಞಾನದ ಮಾತು ಎಂಥವು ಅಂದರೆ, ನಾವು ಅಲ್ಲಿ ಅನ್ಕೋತಿದ್ವಿ ಕಡಕೋಳ ಅಂದ್ರೆ ನಮ್ಮ ಕಡೆ ಇಷ್ಟು ಅದ್ಭುತ ಬರೆದ್ರ ಅವರು ಅನ್ಕೊಂತಿದ್ವಿ ನಾವು. ನಮ್ಮ ಭಾಗ ಎಂಥದ್ದು. ಬಹುಶಃ ನಾವಲ್ಲಿ ಹೆಮ್ಮೆ ಪಡಬೇಕು. ಈ ಭಾಗ ಅದ್ಭುತವಾದ ಶಕ್ತಿಯ ತಾಣ ಇದು. ಇಡೀ ನಮ್ಮ ಕಲಬುರಗಿ ನಾಡು ಶರಣರಾಗಿ ಹೋದರು, ಮಹಂತರಾಗಿ ಹೋದರು, ಕಡಕೋಳದ ಮಡಿವಾಳಪ್ಪನವರಾಗಿ ಹೋದರು. ಇವರೆಲ್ಲ ಏನು ಬಿತ್ತಿ ಹೋದರು ಅಂದ್ರೆ ಬಂಧುಗಳೇ, ನಿಮ್ಮ ಅಪ್ಪಗಳಿಗೇನು ಪ್ರವಚನವನ್ನು ಹಚ್ಚಿದಾರಲ್ಲ, ಯಾಕೆ ಇದನ್ನೆಲ್ಲ ಮಾಡಬೇಕು ಅನ್ನುವಂಥ ಮಾತು ಬಂದಾಗ ಹನ್ನೆರಡನೇ ಶತಮಾನದಲ್ಲಿ ಅಲ್ಲಮ ಶಿವಗಳವರು ಒಂದು ಮಾತನ್ನು ಬರೀತಾರೆ. ಛತ್ತೀಸ ಕೋಟಿ ಮಾನವರೆಲ್ಲ ಬಲು ಒತ್ತೊತ್ತಿ ತುಂಬುವರು ಹೊಟ್ಟೆಯ ಚೀಲ, ನೆತ್ತಿಯ ಚೀಲ ತುಂಬುವ ಒಬ್ಬ ಉತ್ತಮ ಮನುಜನನು ನಾ ಕಾಣೆ ಗುಹೇಶ್ವರ ಅಂತ ಬರೀತಾರೆ ಅವರು. ಈಗಲ್ಲ ಹನ್ನೆರಡನೇ ಶತಮಾನದಲ್ಲಿ ಅವರು ಬರೀತಾರೆ, ಇಡೀ ಮುನ್ನೂರು ಕೋಟಿ ಮಾನವರೆಲ್ಲ ಬರೀ ಹೊಟ್ಟೆಗಾಗಿ ಸಾಯ್ತಾವ. ಎಷ್ಟು ಅದ್ಭುತವಾದ ಮಾತುಗಳನ್ನು ಅವರು ಬರೆದಿರು. ಇಡೀ ಮಾನವರೆಲ್ಲ ಬೆಳಿಗ್ಗೆ ಆಯಿತು ಅಂದರೆ ಯಾರ ಹತ್ರ ಹೋಗಬೇಕು, ಕೆಲಸ ಮಾಡಬೇಕು, ಹೊಟ್ಟೆಯನ್ನು ತುಂಬಿಸ್ಕೋಬೇಕು. ನ್ಯಾಯ ಮಾರ್ಗವಾಗಿ ಮಾಡೋರು ಬೇರೆ, ಅನ್ಯಾಯ ಮಾರ್ಗವಾಗಿ ಮಾಡೋರು ಬೇರೆ. ಆದರೂ ಎಲ್ಲರೂ ಏನು ಮಾಡ್ತಾರೆ ಅಂದ್ರೆ ಬರೀ ಹೊಟ್ಟೆಯ ಚೀಲ ತುಂಬುವಂಥವರೇ ನನಗೆ ಇವತ್ತಿಗೂ ಕಂಡಿದ್ದಾರೆ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಆದರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಶತಮಾನದಲ್ಲಿ ಬಹುಶಃ ಈ ನಾಡಿನಲ್ಲಿ ಅತ್ಯಂತ ಇಡೀ ನಮ್ಮ ಭಾರತ ದೇಶಕ್ಕೆ ನೆತ್ತಿಯ ಚೀಲ ತುಂಬುವ ಒಬ್ಬ ಸಂತ ಹುಟ್ಟದ, ಅವನೇ ಕಡಕೋಳದ ಮಡಿವಾಳ ಶ್ರೀಗಳು. ಎಂಥ ಶಬ್ದ ಅದು ಹೇಳುವಂಥದ್ದಲ್ಲ. ಮಾತಾಡ್ಬೇಕಂದ್ರೆ ನಮಗೆ ಗಂಟ್ಲ ಒಂದು ಸಮಸ್ಯೆ ಮಾಡಾಯ್ತು. ಎಂಥ ಜ್ಞಾನಿ ಅಂದ್ರೆ ಅಲ್ಲಮ ಪ್ರಭುದೇವರು ಹೇಳಿದ್ರು, ಛತ್ತೀಸ ಕೋಟಿ ಮಾನವರೆಲ್ಲ ಬರೀ ಹೊಟ್ಟೆಗಾಗಿ ಹೊಟ್ಟೆಯ ಚೀಲ ತುಂಬ್ತಾ ಇದ್ದಾರೆ, ಆದರೆ ಅದು ಅದು ಶಾಶ್ವತ ಅಲ್ಲ. ನೆತ್ತೆಯ ಚೀಲ ತುಂಬಿಕೊಳ್ಳುವಂಥವರು ನೆತ್ತೆಯ ಚೀಲ ತುಂಬಿಕೊಳ್ಳುವಂಥವರು ಒಬ್ಬರು ನನಗೆ ಕಾಣಲಿಲ್ಲ ಅಂತ ಹೇಳಿದ್ರು ಅವರು. ಆದರೆ ನಾನು ಹೇಳ್ತೇನೆ ಬಂಧುಗಳೇ, ಈ ಶತಮಾನದಲ್ಲಿ ಮಡಿವಾಳ ಶಿವೆಗಳವರು, ಮಡಿವಾಳಪ್ಪನವರು ಆಳಿ ಬಾಳಿ ಹೋದರು. ಆದರೆ ಅವರು ಇಲ್ಲ ಅಂದರೂ ಅವರು ಅದ್ಭುತವಾಗಿರುವಂಥ ಆ ಪದ್ಯಗಳೇನಿದೆಯಲ್ಲ, ಇಡೀ ಭಕ್ತರ ನೆತ್ತಿಯ ಚೀಲವನ್ನು ತುಂಬುವಂಥ ಅದ್ಭುತ ಕಾಯಕ. ಅದೇ ಕಾಯಕ ನಮ್ಮ ಷಟ್ಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಅಪ್ಪಾಜಿಯವರು ಮಾಡ್ತಾ ಇದ್ದಾರೆ. ಬಹುಶಃ ಯಾಕೆ ಮಾಡಬೇಕು ಅಂದರೆ ಬಂಧುಗಳೇ, ಒಬ್ಬ ಮಹರ್ಷಿ ಒಂದು ಮಾತನ್ನ ಬರೀತಾನೆ, ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಾ ಪ್ರಿಯಂ ಪ್ರಿಯಂಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನಃ. ನಮ್ಮ ಸಿದ್ಧಾಂತ ಏನು ಅಂದ್ರೆ, ಸತ್ಯವನ್ನ ಹೇಳಬೇಕು, ಶಾಂತಿಯಿಂದ ಬದುಕಬೇಕು, ಸಮಾಧಾನದಿಂದ ಬದುಕಬೇಕು, ಎಲ್ಲರೂ ನನ್ನವರು, ನಾನು ಆತ್ಮ ಸಾಕ್ಷಿಯಿಂದ ಬದುಕಬೇಕು ಅಂತ ಏನು ಮಹಾತ್ಮರು ಹೇಳ್ತಾ ಹೇಳ್ತಾ ಬಂದ್ರಲ್ಲ, ಆ ಆತ್ಮ ಸಾಕ್ಷಿಯನ್ನ ನನ್ನ ಒಳಗೆ ನಾನು ಬೆಳಕು ಮಾಡ್ಕೋಬೇಕು ಅಂದರೆ ಇಂಥ ಒಂದು ಮಹಾ ಕ್ಷೇತ್ರದಲ್ಲಿ ಸೇರಿಕೊಂಡು ಮಹಾಶಿವಯೋಗಿಯನ್ನು ಬರೆದಿದ್ದಾನಲ್ಲ, ಅಂಥ ತತ್ವದ ಆ ಅರ್ಥವನ್ನು ನಾವು ತಿಳ್ಕೊಂಡ್ರೆ ಸಾಕು, ಈ ಜನ್ಮ ಪಾವನ ಆಗ್ತದೆ. ಇದಕ್ಕೆ ಬಿಟ್ಟರೆ ಮತ್ತೊಂದಿಲ್ಲ. ಯಾಕೆ ಇದು ಮಾನವನಿಗೆ ಬೇಕು ಅಂದರೆ, ನಮ್ಮ ಶಾಸ್ತ್ರೀಜಿಯವರು ಬಹಳ ಸುಂದರವಾದ ಮಾತುಗಳನ್ನು ಹೇಳಿದರು. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಯೊಳಗೆ ಬಂದಿದ್ದೀವಿ. ಅಕ್ಕಮಾದೇವಿಯವರು ಬಹಳ ಅದ್ಭುತವಾದ ಮಾತನ್ನು ಬರೀತಾರೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಕೊನೆ ಜನ್ಮ ಇದು. ಈ ಕೊನೆಯ ಜನ್ಮಕ್ಕೆ ಬಂದ ಮೇಲೆ ನಾವು ಏನು ಮಾಡಬೇಕು?
ಈ ಜನ್ಮಕ್ಕೆ ಬಂದ ಮೇಲೆ ನಾವು ಏನು ಮಾಡಬೇಕು ಅಂದ್ರೆ, ಹೊಟ್ಟೆ ಕಿಚ್ಚಿನಿಂದ ಬದುಕೋದಲ್ಲ, ಒಬ್ಬರಿಗೆ ಅನ್ಯಾಯ ಮಾಡಿ ಬದುಕೋದಲ್ಲ, ಇಲ್ಲಾರ್ದು ಏನಾದರೂ ಹೇಳಿ ಜಗಳ ಹಚ್ಚಿ ಬದುಕುವಂಥದ್ದಲ್ಲ. ನಾವೇನು ಮಾಡ್ಬೇಕಂದ್ರೆ ಪುಣ್ಯಕ್ಷೇತ್ರವಾಗಿರು, ಇದು ಅವಿಮುಕ್ತಿ ಕ್ಷೇತ್ರ ಇದು. ಬಹುಶಃ ನನಗೆ ನಿನ್ನೆ ನಾನೊಂದು ಇಂಗಳಿಗೆ ಒಳಗೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅದರೊಳಗೆ ಒಬ್ಬ ನಮ್ಮ ನಮ್ಮ ಗವಾಯಿಗಳು ಒಂದು ಹಾಡ ಹಾಡಿದ್ರು. ಅವರು ಎಷ್ಟು ಅದ್ಭುತ ಬರೆದಿದ್ದಾರೆ ಅಂದರೆ, ಅದರದ್ದು ಒಂದು ಹೇಳ್ತೇನೆ ನಿಮಗೆ. ಅದು ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ ನಿನಗ, ಯಾತರ ಸುಖವಿಲ್ಲ ಎಲೆ ಮನವೇ. ಎಂಥ ಇದು ಅದ್ಭುತ. ಇದು ಯಾರಿಂದ ಬಂತು, ಯಾರ ಶಕ್ತಿ ಅಂದ್ರೆ, ಈ ಮಾನವನ ಜನ್ಮಕ್ಕೆ ಯಾಕೆ ಬೇಕು ಅಂತಂದ್ರೆ ಇದು ಕೊನೆ ಜನ್ಮ. ಇಲ್ಲಿ ಬಂದಿರುವಂಥವ್ರು ನಾವೆಲ್ಲ ಏನ್ ಮಾಡಬೇಕು ಅಂತಂದ್ರ ಒಳ್ಳೇದನ್ನ ಮಾಡಬೇಕು. ಸಮಾಜದಲ್ಲಿ ಯಾರಿಗೂ ಅನ್ಯಾಯ ಆಗಲಾರದಂಥ ಜೀವನವನ್ನು ಮಾಡಬೇಕು. ಅವಾಗಿ ಮಾನವನ ಜನ್ಮಕ್ಕೆ ಬಹಳ ಶ್ರೇಷ್ಠವಾಗಿರುವಂಥ ಪುಣ್ಯ ಬರ್ತದೆ. ಇಲ್ಲಾಂದ್ರೆ ಮತ್ತೆ ಹಂದಿ, ನಾಯಿ, ನರಿ ಎಲ್ಲ ಆಗಿ ಹುಟ್ಟಬೇಕು. ಹೌದಲ್ರಿ ಶಾಸ್ತ್ರೀಜಿಯವರು? ಅದಕ್ಕೆ ನಮ್ಮ ಕಡಕೋಳದ ಅಪ್ಪವರು ಏನ್ ಮಾಡಿದ್ದಾರೆ ಅಂತಾರೆ, ಈ ಅವಿಮುಕ್ತಿ ಕ್ಷೇತ್ರದಲ್ಲಿ ಇದು ಮೊದಲೇ ಜ್ಞಾನದ ಪರ್ವತ ಇದು. ಕಡಕೋಳದ ಮಡಿವಾಳೇಶ್ವರ ಮಹಾನ್ ಮಠ ಅಂದ್ರೆ ಜ್ಞಾನದ ಪರ್ವತ ಇದು. ಈ ಜ್ಞಾನದ ಪರ್ವತದಲ್ಲಿ ನೀವೇನು ಕುತ್ಕೊಂಡಿರಲ್ಲ, ನಿಮ್ಮಂತ ಪುಣ್ಯಶಾಲಿಗಳು ಜಗತ್ತಿನೊಳಗೆ ಯಾರೂ ಇಲ್ಲ. ಬಹಳ ಜನ ಮನೆಯೊಳಗೆ ಮಲ್ಕೊಂಡಿದ್ದೀರಿ. ನಿಮಗೊಂದು ಮಾತನ್ನ ಹೇಳ್ತೇನೆ, ಸಮಯ ಕ್ಷಣ ಕ್ಷಣಕ್ಕೂ ನಮ್ಮ ಸಾವು ಹತ್ರ ಬರ್ತಾ ಇದೆ. ಇಂಥ ಸಮಯದಲ್ಲಿ ಘೋರವಾದ ರೋಗ ಬರ್ತಾ ಇದೆ. ಇಡೀ ಸಮಾಜದಲ್ಲಿ ಒಂದಲ್ಲ ಒಂದು ದಿನ ನಾವೆಲ್ಲ ಸಾಯ್ತೀವಿ. ಆದರೆ ನಾವೇನ್ ಮಾಡಬೇಕು ಅಂತಂದ್ರೆ, ಮಡಿವಾಳಪ್ಪನವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಸತ್ಯದಿಂದ, ಶಾಂತಿಯಿಂದ, ಸಮಾಧಾನದಿಂದ ನೀವು ದೇವರ ಆಗೋದು ಬೇಡ, ದೇವರ ಸಾನ್ನಿಧ್ಯದಲ್ಲಿ ಬಂದ್ರೆ ಅಂದ್ರೆ ನೀವೇ ದೇವರಾಗ್ತೀರಿ, ಇಷ್ಟೇ. ಇಂಥ ಒಂದು ಸಾನ್ನಿಧ್ಯ ಬಹುಶಃ ನಮ್ಮ ಈ ನಾಡಿನಲ್ಲಿ ಅದೇ ಅಂದ್ರೆ ನಾವು ನಮ್ಮಂತ ಪುಣ್ಯಶಾಲಿಗಳು ಜಗತ್ತಿನೊಳಗೆ ಯಾರೂ ಇಲ್ಲ. ಅಲ್ಲಿ ಬಳ್ಳಾರಿಯಲ್ಲಿ ಪ್ರವಚನ ಹಚ್ಚದಾಗ ನಾನು ಹೆಮ್ಮೆಯಿಂದ ಹೇಳ್ಕೊತಿದ್ದೆ, ಕಡಕೋಳದ ಮಡಿವಾಳ ಶಿವೆಗಳವರು ನಮ್ಮ ಜಿಲ್ಲೆಯವರು ಅಂತ ಹೇಳ್ಕೊತಿದ್ದೆ. ಯಾಕೆ ಅಂದರೆ ಅದರಲ್ಲಿ ಇರುವಂಥ ಆ ಪಾವಿತ್ರತೆ ಬಹಳ ಅದ್ಭುತವಾಗಿದೆ. ಎಂಥ ಜ್ಞಾನ! ಬಹುಶಃ ಅವರು ಜ್ಞಾನವನ್ನು ಬೆಳಗಿದರು. ಈಗಿದ್ದ ನಮ್ಮ ಅಪ್ಪಾಜಿಯವರು, ನಾನೊಂದು ಅವರು ಮುಂದ್ಗಡೆ ನಾನು ಹೇಳಬಾರ್ದು ಈ ಮಾತು, ಬಹುಶಃ ಏನ್ ಮಾಡಿದ್ದಾರೆ ಅಂತಂದ್ರೆ ಭಕ್ತರ ಅಂತರಾತ್ಮದಲ್ಲಿ ಜ್ಞಾನವನ್ನು ಹಚ್ಚೋದ್ರ ಮುಖಾಂತರ ಇಡೀ ಈ ಕ್ಷೇತ್ರ ಹೇಗೆ ಮಾಡಿದ್ದಾರೆ ಅಂದ್ರೆ ಎಲ್ಲಿ ಬೇಕಲ್ಲಿ ಕಟ್ಟಡವನ್ನು ಮಾಡ್ತಾ ಇದ್ದಾರೆ. ಇದು ಯಾರ ಶಕ್ತಿ ಅಂದ್ರೆ ಆ ಮಡಿವಾಳ ಶಿವಗಳವರ ಶಕ್ತಿ ಎನ್ನುವಂಥದ್ದು. ಬಹುಶಃ ಒಂದು ನಾವು ಇಟಾಂಗಿ ಕಲ್ಲು ಎತ್ತಿ ಇಡಬೇಕಂದ್ರೆ ನಮ್ಮ ದೊಡ್ಡ ರಾಮಾಯಣ ಕಥೆ. ಎಷ್ಟು ಕಟ್ಟಡ, ಎಷ್ಟು ಅದ್ಭುತ ಶಕ್ತಿ, ಪೂಜ್ಯರು ಸಮಾಜಕ್ಕೆ ಎಷ್ಟು ಸೌಸ್ಬೇಕು. ನೀವೆಲ್ಲ ಇಡೀ ನಮ್ಮ ಈ ಕಡ್ಕೋಳದ ಜನರು, ಭಕ್ತರು, ನೀವು ಪುಣ್ಯ ಮಾಡಿರಿ. ಇಂಥ ಸ್ವಾಮೀಜಿಯವರು ಸಿಕ್ಕಿದ್ದಾರೆ ಅಂತಂದ್ರೆ ನಾನು ಯಾವಾಗ ಬರ್ತೀನಿ ಅವಾಗ ಒಂದು ಹೊಸದು ನಡೆದಿರ್ತದೆ ಇಲ್ಲಿ. ಮತ್ತೆ ನಮಗಿಟ್ಟು ಕೈಯರ ಹಿಡಿದು ತಲೆ ಮೇಲೆ ಅಂತೀನಿ ಅವ್ರಿಗೆ, ನಾವು ಹಂಗ ಮಾಡಂಗ ಏನಾರ ಮಾಡ್ರಿ, ಇಲ್ರಿ ಅವ ಮಡಿವಾಳ ಮಡಿವಾಳಪ್ಪ ನನ್ನ ಕಡೆಯಿಂದ ಮಾಡಿಸ್ಕೊತಾನ. ಈ ಭಾವ ನಾನೇ ಮಾಡೀನಿ ಅಂತ ಒಂದು ಕ್ಷಣನೂ ಅವ್ರ ಬಾಯಿಂದ ಬಂದಿಲ್ಲ. ಗದ್ದಿಗೆಯೊಳಗೆ ಇರುವಂತಹ ಕಡಿಕೋಳದ ಮಡಿವಾಳೇಶ್ವರ ಮಾಡಿಸ್ಕೊತಾರ್ರಿ, ನಾ ಅಟ್ಟೆ ಮಾಡ್ತೇನೆ ಅನ್ನುವಂಥ ಭಾವ ಬರುವಂಥ ಸ್ವಾಮೀಜಿಯವರು ಈ ಭಾಗದೊಳಗೆ ಅದಾರೆ ಅಂತಂದ್ರೆ ಬಹುಶಃ ನಾವೆಲ್ಲ ಪುಣ್ಯಶಾಲಿಗಳು. ಹಾಗಾಗಿ ಸಮಯದ ಅಭಾವ, ಉತ್ತರೋತ್ತರವಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಸದ್ಭಕ್ತರು ಸೇರಿಕೊಂಡು ಜಾತ್ರೆಯನ್ನು, ಜ್ಞಾನದ ಜಾತ್ರೆಯನ್ನು ಮಾಡ್ತಾ ಬಂದಿದ್ದೆ ಆದರೆ ಈ ಮಾನವನ ಜನ್ಮಕ್ಕೆ ಆ ಶ್ರೇಷ್ಠತೆಯನ್ನು ಬರ್ತದೆ ಅನ್ನುವಂಥ ನಮ್ಮ ಶಾಸ್ತ್ರೀಜಿಯವರು ಹೇಳಿದ ಮಾತನ್ನು ನಾವು ಮತ್ತೆ ನೆನೆಸ್ಕೊಂಡು ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಆ ಭಗವಂತ ನಿಮ್ಮೆಲ್ಲರಿಗೆ ಸುಖವನ್ನು ಉಂಟು ಮಾಡಲಿ ಅಂತ ಹೇಳಿ ನಾನು ಎರಡು ಮಾತುಗಳು ವಿರಾಮ ಕೊಡ್ತಾ ಇದ್ದೀನಿ. ಓಂ ಸತ್ಯಂ ಶಿವಂ ಸುಂದರಂ.